ಹಾಯ್, ನಮಸ್ಕಾರ ಎಲ್ರಿಗೂ. ಕಮೆಂಟ್ಸ್ ಮಾಡಿದ್ರಿ, ಅಕ್ಕ ನಿಮಗೆ ಆ ಎರಡು ಮಕ್ಕಳಿಗೆ ಹಾಲು ಸಾಕಾಗ್ತಾ ಇದೆಯಾ ಅಥವಾ ಫಾರ್ಮುಲಾ ಯೂಸ್ ಮಾಡ್ತಾ ಇದ್ದೀರಾ, ಯಾವ ಫಾರ್ಮುಲಾ ಯೂಸ್ ಮಾಡ್ತಾ ಇದ್ದೀರಾ, ಮತ್ತು ನಿಮಗೆ ಸಿಜೇರಿಯನ್ ಆಯಿತಾ ನಾರ್ಮಲ್ ಆಯಿತಾ, ಸಿ ಸೆಕ್ಷನ, ಈ ಥರ ಎಲ್ಲ ಕಮೆಂಟ್ಸ್ ಮಾಡಿದ್ದೀರಾ. ಮತ್ತು ಮಕ್ಕಳಿಗೆ ನಮಗೆ ಹಾಲಾಗಿಲ್ಲ ಅಂದರೆ ಹಾಲು ಹೆಚ್ಚಿಸೋದು ಹೇಗೆ, ಟಿಪ್ಸ್ ಹೇಳಿ, ಈ ಥರ ಎಲ್ಲ ಕಮೆಂಟ್ಸ್ ಮಾಡಿದ್ದೀರಾ. ನಾನು ಅದಕ್ಕೆಲ್ಲದು ಡೀಟೇಲ್ಸಾಗಿ ಯೂಟ್ಯೂಬಲ್ಲೇ ಹಾಕ್ತೀನಿ, ಅದನ್ನ ನೋಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching. ಧನ್ಯವಾದಗಳು.
Hi, welcome to my channel Nayana G Hegde Vlogs. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಮಾಡ್ಕೊಳ್ಳಿ.
ನನಗೆ ಹಾಲು ಸಾಕಾಗ್ತಾ ಇದೆ. ಅದು ಹೇಗೆ ಅಂದರೆ, ನಾನು ಪ್ರೆಗ್ನೆಂಟ್ ಇರಬೇಕಾದ್ರೇ ಹಾಲು ಹೆಚ್ಚಿಸೋದು ಹೇಗೆ ಅಂತಂದು ಹೇಳ್ಬಿಟ್ಟು ನಾನು ಆವಾಗಲೇ ಅದೆಲ್ಲ ತಿನ್ಕೊಂಬಿಟ್ಟಿದ್ದೆ ನಾನು. ಹಾಗಾಗಿ ನನಗೆ ಹಾಲು ಇದುವರೆಗೂ ಆಯಿತು, ಸಾಕು ಸಾಕಾಗುತ್ತೆ. ಈ ಹಾಲು ಆಗ್ತಾಯಿದೆ ನನ್ನ ಮಕ್ಕಳಿಗೆ, ಇಬ್ರಿಗೂ ಹಾಲು ಆಗುತ್ತೆ. ಹಾಲು ಆದ್ರೂ ನನ್ನ ಮಕ್ಕಳಿಗೆ ನಾನು ಫಾರ್ಮುಲ ಕೊಡ್ತೀನಿ. ಯಾಕಂದರೆ ಅಕಸ್ಮಾತು ಒಂದೊಂದು ಟೈಮ್ ನಾನು ಈ ಥರ ತಲೆ ಸ್ನಾನ, ಇವತ್ತು ತಲೆ ಸ್ನಾನ ಮಾಡಿದ್ದೆ. ತಲೆ ಸ್ನಾನ ಮಾಡಿದಾಗ ಕೂದಲೆಲ್ಲ ಒಣಗಿಲ್ಲ ಅಂತಂದಾಗ ಮಾತ್ರ ಅವಾಗ ಮಕ್ಕಳಿಗೆ ಹಾಲು ಕೊಡೋಕ್ಕಾಗಲ್ಲ. ಯಾಕಂದರೆ ಮಕ್ಕಳಿಗೆ ಕೋಲ್ಡ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಹಂಗಾಗಿ ನಾನು ಮಕ್ಕಳಿಗೆ ತಲೆ ಸ್ನಾನ ಮಾಡಿದಾಗ ಹಾಲು ಕೊಡಲ್ಲ. ಮತ್ತು ಮಕ್ಕಳು ಸ್ನಾನ ಮಾಡಿದ ತಕ್ಷಣವೇ ಹಾಲು ಕೊಡಬಾರ್ದು, ಆವಾಗ ಕೋಲ್ಡ್ ಆಗುತ್ತೆ ಮಕ್ಕಳಿಗೆ. ಸೊ ಹಂಗಾಗಿ ಮಕ್ಕಳಿಗೆ ಒಂದು ಸ್ನಾನ ಮಾಡಿಸಿ ಒಂದು ಅರ್ಧ ಗಂಟೆ ಆದಮೇಲೆ ಹಾಲು ಕೊಡಬೇಕಾಗುತ್ತೆ. ನನಗೆ ಹಾಲು ಸಾಕಾಗ್ತಾ ಇದೆ, ಇಬ್ರಿಗೂ ಆ ಮಕ್ಳಿಗೂ ಹಾಲು ಸಾಕಾಗುತ್ತೆ ನನಗೆ. ತ್ರೀ ಮಂತ್ವರೆಗೂ ಏನು ಮಾಡಬೇಕಂದ್ರೆ, ನಿಮಗೆ ಫಾರ್ಮುಲಾ ಫಾರ್ಮುಲಾ ಇದ್ರೂ ತಾಯಿ ಹಾಲು ತುಂಬ ಬೆಸ್ಟ್ ಮಕ್ಕಳಿಗೆ, ಎದೆ ಹಾಲು. ಈ ಫಾರ್ಮುಲಕ್ಕಿಂತ ಯಾವುದೋ ಫಾರ್ಮುಲಾ ಆಗಲಿ, ಅದ್ರ ಬಗ್ಗೆ ನಾನು ಬ್ಯಾಡ್ ಕಮೆಂಟ್ಸ್ ಹೇಳಲ್ಲ. ಬಟ್ ಕೊಡಿ, ಬೇಡ ಅಂತ ಅಲ್ಲ. ಬಟ್ ತಾಯಿ ಹಾಲು ಆಗಿಲ್ಲ ಅಂದ್ರೆ ಮಾತ್ರ ಫಾರ್ಮುಲಾ ಹಾಲು ಕೊಡಿ. ನೆಕ್ಸ್ಟ್ ಏನಂದರೆ, ಇವಾಗ ನಾನು ತ್ರೀ ಮಂತ್ವರೆಗೂ ನನ್ನ ಎದೆ ಹಾಲು ಕೊಡ್ತೀನಿ. ಹಾಲು ಇದ್ರೂ ನಾನು ಸ್ವಲ್ಪ ಒಂದು ಹತ್ತು ನಿಮಿಷ ಹಾಲು ಕೊಟ್ಬಿಟ್ಟು ಫಾರ್ಮುಲಾ ಹಾಲು ಕೊಡ್ತಾಯಿದ್ದೆ. ಯಾಕಂದರೆ ಮಕ್ಕಳು ಚೀಪ್ತಾ ಚೀಪ್ತಾ ಏನು ಮಾಡುತ್ತೆ ಅಂದರೆ ನಿದ್ದೆಗೆ ಜಾರಿಬಿಡುತ್ತೆ, ಸುಸ್ತಾಗ್ಬಿಡುತ್ತೆ. ಬಾಯಿ ಎಲ್ಲ ತುಂಬ ಚಿಕ್ಕದಿರುತ್ತಲ್ವ, ಸೊ ಹಂಗಾಗಿ ಅವು ಎಳಿತಾ ಎಳಿತಾ ಸುಸ್ತಾಗ್ಬಿಟ್ಟು ಮಲ್ಕೊಂಡ್ಬಿಡ್ತವೆ. ಅವಾಗ ಏನು ಮಾಡಬೇಕಂದ್ರೆ ತ್ರೀ ಮಂತ್ಸ್ವರೆಗೂ ನಾನು ಫಾರ್ಮುಲಾ ಹಾಲು ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಫಸ್ಟು ಇದು ತರ್ಟಿ ಎಮ್ ಎಲ್ಲು ಇದು ಇರುತ್ತಲ್ವ, ತರ್ಟಿ ಎಮ್ ಎಲ್ಗೆ ಒಂದು ಸ್ಪೂನು ಫಾರ್ಮುಲಾ ಹಾಕಬೇಕಾಗುತ್ತೆ. ಯಾವ ಫಾರ್ಮುಲಾ ಅಂತಂದರೆ ನೀವು ನೋಡ್ತಾ ಇರ್ಬೋದು, lactogen ಅಂತಂದೇಳಿ ಫಾರ್ ಒನ್ನು ಕಾಣಿಸ್ತಾ ಇದೆ ಅಲ್ವಾ. ಇದು ತುಂಬ ಬೆಸ್ಟು. ಇದು ನನಗೆ ಡಾಕ್ಟ್ರು ಹೇಳಿ ಕೊಟ್ಟಿರೋದು. ಸೊ ಹಂಗಾಗಿ ನಾನು ಇದನ್ನೇ ತರಿಸ್ಕೊಂಡಿದ್ದೀನಿ. ಇದು ಈ ಇಷ್ಟು ತರ್ಟಿ ಎಮ್ ಎಲ್ಲಿಗೆ ಈ ಥರ ಇರುತ್ತೆ ನೋಡಿ. ಚೆನ್ನಾಗಿ ಕ್ಲೋಸ್ ಮಾಡಬೇಕು, ಕೈಯೆಲ್ಲ ಕ್ಲೀನಾಗಿರಬೇಕು. ಈ ಥರ ಒಂದು ಸ್ಪೂನ್ ಇರುತ್ತಲ್ವ, ಈ ಥರ ತೊಗೊಳ್ಬಾರ್ದು. ಇದನ್ನ ಈ ಥರ ಹ್ಞೂ ಈ ಥರ ಒಂದು ಮುಚ್ಚಳ ಈ ಥರ ಹಾಕಬೇಕು. ನಾನು ಆಲ್ರೆಡಿ ಹಾಲು ಮಾಡಿ ಇಟ್ಕೊಂಡಿದ್ದೀನಿ. ಬಿಸಿನೀರಿಗೆ, ತುಂಬ ಬಿಸಿನೀರು ಇರಬೇಕು. ಆ ಬಿಸಿನೀರಿಗೆ thirty M L water add ಮಾಡಿ ಹಾಕಿ, ಹಾಕಿದ ಮೇಲೆ ಅದೇ ಇವಾಗ ನಾನು ತೋರಿಸಿದ್ನಲ್ವ ಇಷ್ಟು ಸ್ಪೂನು ಇದನ್ನು ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಬಿಸಿನೀರಲ್ಲಿ ಚೆನ್ನಾಗಿ ಈ ಥರ ಈ ಥರ ತಿರುಗಿಸ್ಬೇಕು. ಈ ಥರ ನೋಡಿ ಕಾಣಿಸ್ತಾ ಇದೆ ಅಲ್ವಾ. ಮತ್ತು ಇದು ಗಟ್ಟಿ ಇದೆ ಅಂತಂದೇಳಿ ಅಂದ್ಕೋಬೇಡಿ, ನೀರಾಗಿಯೇ ಇರುತ್ತೆ. ಮತ್ತು ನೀವು ತುಂಬ ಯಾ ನೀರು ಜಾಸ್ತಿ ಮಾಡಿದರೆ ಪ್ರೋಟೀನ್ ಕಡಿಮೆ ಇರುತ್ತೆ. ಸೊ ಹಂಗಾಗಿ ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿದಾಗ ಸ್ವಲ್ಪ ಸ್ವಲ್ಪ ಮಕ್ಕಳು ಚಿಕ್ಕದಿರುತ್ತೆ, ಅವಾಗ ಏನು ಮಾಡ್ತೀರಂದರೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇಲ್ಲಿ ಸೈಡಿಗೆ ಸೈಡಿಗೆ ಹಿಂಗೆ ಇಟ್ಬಿಟ್ಟು ಹಿಂಗೆ ಹಾಕಿ ಮಕ್ಕಳಿಗೆ ಸ್ವಲ್ಪ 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 ಈ ಥರ ಕುಡಿಸ್ತಾ ಇರಿ. ನಿಮ್ಮ ಫಸ್ಟು ಏನು ಮಾಡಬೇಕಂದ್ರೆ ಫಸ್ಟು ಎದೆ ಹಾಲನ್ನೇ ಕೊಡಿ, ಮೇನು ಎದೆ ಹಾಲು. ಇಲ್ಲಾಂದರೆ ಫಾರ್ಮಲೇ ಬೇ ಇಲ್ಲ ಅಂತಂದರೆ ನೀವು ಎದೆ ಹಾಲನ್ನು ತೆಗೆದಿಟ್ಕೊಳ್ಳಿ. ಇವಾಗ ಬ್ರೆಸ್ಟ್ ಪಂಪ್ ಎಲ್ಲ ಬರುತ್ತೆ, ಬ್ರೆಸ್ಟ್ ಪಂಪ್ ಬರುತ್ತೆ, ಮತ್ತು ಒಂದು ಸಿರಿಂಜ್ ಇರುತ್ತಲ್ವ, ಅದರಿಂದ ಈ ಥರ ಹಿಂಗೆ ಮಾಡ್ಕೋಬೋದು. ಅದರಿಂದ ಅಥವಾ ಬ್ರೆಸ್ಟ್ ಪಂಪಿಂದ ಈ ಥರ ಎಲ್ಲ ಹಾಲು ನೀವು ತಾಯಿ ಹಾಲು ಇವಾಗ ಫಾರ್ಮುಲ ಕೊಡೋಕೆ ಇಷ್ಟ ಇಲ್ಲ ಅಂತಂದವರು ತಾಯಿ ಎದೆ ಹಾಲನ್ನು ತೆಗೆದಿಟ್ಕೊಂಡ್ಬಿಟ್ಟು ಕೊಡಿ, ತೊಂದರೆ ಇಲ್ಲ. ನಾನು ಹೇಳಿದ್ದ ರೀತಿ ಫಸ್ಟು ತಾಯಿ ಹಾಲು ಚೀಪಿಸಿ ಫಸ್ಟು ಮಕ್ಕಳು ಕೂಡ. ಇಲ್ಲ ಅಂದರೆ ನೀವು ಪದೇ ಪದೇ ಇದೇ ಕಂಟಿನ್ಯೂ ಮಾಡಿರಂದರೆ ಮಕ್ಕಳು ಚೀ ಮುಂದೆ ಚೀಪಲ್ಲ, ತಾಯಿ ಎದೆ ಹಾಲು ಕುಡಿಯಲ್ಲ. ಸೊ ಹಂಗಾಗಿ ಫಸ್ಟು ಏನು ಮಾಡ್ತೀವಿ ಅಂದರೆ ತಾಯಿ ಹಾಲು ಕುಡಿಸ್ಬಿಟ್ಟು ಆಮೇಲೆ ಇದು ಇದ್ರ ಕೂಡ ಕೊಡಿ. ಆಮೇಲೆ ತ್ರೀ ಮಂತ್ ಆ ಥರ ಆದಮೇಲೆ ಮಕ್ಕಳಿಗೆ ತುಂಬ ಹಸಿವಾಗುತ್ತೆ, ಆವಾಗ ತಾಯಿ ಹಾಲು ಸಾಕಾಗಲ್ಲ, ಗೊತ್ತಾಯ್ತಾ? ತಾಯಿ ಹಾಲು ಸಾಕಾಗಲ್ಲ ಅಂತಂದಾಗ ಏನು ಮಾಡಬೇಕಂದ್ರೆ ನಾನು ಟೂ ಟೈಮ್ ಕೊಡ್ತೀನಿ. ಯಾವಾಗಂದರೆ ರಾತ್ರಿ ಪದೇ ಪದೇ ಎದ್ದೇಳ್ತಾರೆ ಅಂತಂದು ಹೇಳ್ಬಿಟ್ಟು ಟೂ ಟೈಮ್ ಕೊಡ್ತೀನಿ. ಅವಾಗ ಏನು ಮಾಡಿದ್ದೀನಿ ಅಂದರೆ ಬಾಟ್ಲು ಮಾಡಿದ್ದೀನಿ ನಾನು. ಇದೇ ಥರದ್ದು ತೊಗೊಳ್ಳಿ, ಯಾಕಂದರೆ ವೈಟದು ಪ್ಲಾಸ್ಟಿಕ್ದೆಲ್ಲ ತೊಗೊತೀರ, ಪ್ಲಾಸ್ಟಿಕ್ದೆಲ್ಲ ಯೂಸ್ ಮಾಡಬೇಡಿ. ಅದು ಯೂಸ್ ಮಾಡೋದ್ರಿಂದ ಅದು ನೀರಲ್ಲಿ ಹಾಕಿ ಕುದಿಸ್ತೀರಲ್ವ, ಅದರಿಂದೆಲ್ಲ ಕೆಮಿಕಲ್ ಅದು ಇದು ಎಲ್ಲ ಇದಾಗುತ್ತೆ. ಸೊ ಅದು ಬೇಡ, ಯೂಸ್ ಮಾಡಬೇಡಿ ಅದನ್ನು. ಇದಾದರೆ ಮಕ್ಳಿಗೂ ದೃಷ್ಟಿ ಆಗಲ್ಲ, ಇದರೆಲ್ಲ ಹಾಲಿರೋದು ಗೊತ್ತಾಗಲ್ಲ ಜನಕ್ಕೆ ನೋಡೋದ್ರ ದೃಷ್ಟಿಲಿ, ಆವಾಗ ಮಕ್ಕಳಿಗೆ ದೃಷ್ಟಿ ಆಗಲ್ಲ. ಸೊ ಹಂಗಾಗಿ ಈ ಥರದನ್ನು ಯೂಸ್ ಮಾಡಿ ಬೆಸ್ಟ್ ಅಂತ. ಮೀಶೋದಲ್ಲಿ ಒಂದು ಟೂ ಫಾರ್ಟಿ ಫೋರ್ಗೆಲ್ಲ ಸಿಗುತ್ತೆ ಇದು, ತುಂಬ ಚೆನ್ನಾಗಿದೆ, ತುಂಬ ಯೂಸ್ಫುಲ್ಲು. ಮತ್ತು ಇದಕ್ಕೆ ಬ್ರಷ್ ಸಮೇತ ಕೊಡ್ತಾರೆ ಕ್ಲೀನ್ ಮಾಡೋಕ್ಕೆಲ್ಲ. ನಾನು ಆದ್ದರಿಂದ ಮೀಶೋದಿಂದನೇ ತೊಗೊಂಡಿರೋದು. ಗೊತ್ತಾಯ್ತಲ್ವ ಫಾರ್ಮುಲ ಇದು ಅಂತ. ತಾಯಿ ಹಾಲು ಆಗಿಲ್ಲ ಅಂದರೆ ಮಾತ್ರ ಇದನ್ನ ಯೂಸ್ ಮಾಡಿ. ಆಮೇಲೆ ತಾಯಿ ಹಾಲು ಸ್ವಲ್ಪ ನೀವು ಹಿಂಡಿಟ್ಕೋಬೇಕು. ಹಿಂಡಿಟ್ಕೊಂಡ್ರೆ ಮಕ್ಕಳಿಗೆ ತುಂಬ ಒಳ್ಳೆಯದು. ಎರಡು ತಾಸಿಗೆ ಒಂದು ಸಾರಿ, ಇಲ್ಲಾಂದರೆ ಒಂದು ತಾಸಿಗೆ ಒಂದು ಸಾರಿ, ಒಂದೂವರೆ ತಾಸಿಗೆ ಒಂದು ಸಾರಿ ಈ ಥರ ಹಾಲು ಕೊಡ್ತಾ ಇರಿ ಮಕ್ಕಳಿಗೆ.
ಅವಾಗ ಮಕ್ಕಳು ಏನಾಗುತ್ತಂದರೆ ಒಂದು ಸ್ವಲ್ಪ ಬೆಳೀತಾರೆ. ಅಂದರೆ ತುಂಬ ಜಾಸ್ತಿನೂ ಕೊಡೋಕ್ಕೆ ಹೋಗಬೇಡಿ, ಯಾಕಂದರೆ ಜೀರ್ಣಶಕ್ತಿ ಇನ್ನೂ ತುಂಬ ಕಡಿಮೆ ಇರುತ್ತೆ, ಮಕ್ಳಿಗೆ ಇನ್ನೂ ಬೆಳೆದಿರಲ್ಲ. ಹಾಗಾಗಿ ಮಗು ದಪ್ಪ ಆಗೋದು ಕಡಿಮೆ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪ ಒಂದೊಂದು ತಾಸಿಗೆ ಒಂದೂವರೆ ತಾಸಿಗೆ ಈ ಥರ ಎಬ್ಬಿಸಿ ಎಬ್ಬಿಸಿ ಹಾಲು ಕೊಡೋದ್ರಿಂದ ಬೇಗ ಜೀರ್ಣಕ್ರಿಯೆ ಆಗುತ್ತೆ. ಆಮೇಲೆ ತಾಯಿನೂ ಬೇಗ ಊಟ ಮಾಡಿದ್ದು ಜೀರ್ಣಕ್ರಿಯೆ ಆಗಬೇಕಂತಂದರೆ ಅವ್ರು ಊಟ ಮಾಡಿದ ತಕ್ಷಣವೇ ಎಲೆ ಅಡಿಕೆ ಈ ಥರದ್ದೆಲ್ಲ ಹಾಕ್ಕೊಂಡ್ರೆ ತಾಯಿಗೂ ಜೀರ್ಣಕ್ರಿಯೆ ಕ ಸರಿ ಹೋಗುತ್ತೆ. ನಾವು ಅದರಿಂದ ನಮ್ಮ ಹಾಲಾಗಿರುತ್ತಲ್ಲ ಅದನ್ನು ಮಕ್ಕಳಿಗೆ ಅವ್ರಿಗೂ ಜೀರ್ಣಕ್ರಿಯೆ ಆಗುತ್ತೆ. ಮತ್ತು ಇನ್ನೊಂದು ಏನು ಮಾಡಬೇಕಂದ್ರೆ ಬಿಸಿ ಬಿಸಿಯ ಊಟ ಮಾಡಬೇಕು. ಎದೆ ಹಾಲು ಜಾಸ್ತಿ ಆಗಬೇಕಂತಂದರೆ ಹಾಲು ಕುಡಿಯೋದ್ರ ಕುಡಿಯೋಕ್ಕೆ ಮಕ್ಕಳಿಗೆ ಜಾಸ್ತಿ ಬೇಕಲ್ವ. ಸೊ ಹಂಗಾಗಿ ನೀವು ಬಿಸಿ ಬಿಸಿ ಅನ್ನನೇ ತಿನ್ನಬೇಕು. ಏನೇ ತಿನ್ನಿ ಬಿಸಿ ಬಿಸಿದಾಗಿ ತಿನ್ನಿ. ಮತ್ತು ಆಮೇಲೆ ಇದು ನನಗಾಗಿರೋದು ಸಿಜರಿನ್ ಆಗಿದೆ, ನನಗೆ ನಾರ್ಮಲ್ ಡೆಲಿವರಿ ಆಗಿಲ್ಲ. ಯಾಕಂದರೆ ಎರಡು ಪಾಪು ಇರೋದ್ರಿಂದ ಮಕ್ಕಳು ಒಂದು ಪಾಪು ಇದ್ದರೆ ಹೆಂಗೆ ಆಚೆ ಬಂದುಬಿಡುತ್ತೆ, ಬಟ್ ಎರಡು ಪಾಪು ಇರೋದ್ರಿಂದ ಅವು ಮಕ್ಕಳಿಗೆ ಸುಸ್ತಾಗ್ಬಿಡುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನನಗೆ ಸಿಜರಿನ್ ಮಾಡಿರೋದು, ಸಿ ಸೆಕ್ಷನ್ ಮಾಡಿರೋದು ನನಗೆ. ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಆಮೇಲೆ ಇದು ಬದನೆಕಾಯಿ ತಿನ್ನಬೇಡಿ. ಬದನೆಕಾಯಿ ತಿನ್ನೋದ್ರಿಂದ ಸ್ವಲ್ಪ ತಿಂಡಿ ಆ ಥರ ಬರುತ್ತೆ. ಈರುಳ್ಳಿ ತಿಂದರೆ ಮಕ್ಕಳಿಗೆ ಕೋಲ್ಡ್ ಆಗುತ್ತೆ. ಈರುಳ್ಳಿ ಮತ್ತು ದಂಟಿನ ಸೊಪ್ಪು ಅದೆಲ್ಲ ಬರುತ್ತೆ, ಅದೆಲ್ಲ ತಿನ್ನಬೇಡ, ಅದನ್ನು ಮಕ್ಕಳಿಗೆ ಕೋಲ್ಡ್ ಆಗುತ್ತೆ. ಮತ್ತು ತಲೆ ಸ್ನಾನ ಮಾಡಿದಾಗ ಸ್ವಲ್ಪ ಈ ಥರ ಏರ್ ಡ್ರೈಯರೆಲ್ಲ ಈ ಥರದ್ದೆಲ್ಲ ತರಿಸ್ಕೊಳ್ಳಿ. ಒಂದು ಟೂ ಫಿಫ್ಟಿ ತ್ರೀ ಹಂಡ್ರೆಡಿಗೆಲ್ಲ ಸಿಗುತ್ತೆ. ಇದನ್ನ ಇದೊಂದು ಹತ್ತು ನಿಮಿಷ ಇದೆಲ್ಲ ಹಿಂಗೆಲ್ಲ ಇಟ್ಕೊಂಡ್ಬಿಟ್ರೆ ಸಾಕು, ಬೇಗ ಕೂದಲು ಒಣಗುತ್ತೆ. ಆವಾಗ ನಾವು ಏನು ಮಾಡ್ಬೋದು ಅಂದರೆ ಮಕ್ಳಿಗೆ ಎದೆ ಹಾಲು ಕೊಡ್ಬೋದು. ಇಲ್ಲಾಂದರೆ ಕೂದಲು ಇನ್ನೂ ಥಂಡಿ ಥಂಡಿ ಇದ್ದರೆ ಮತ್ತು ಮಕ್ಳಿಗೆ ಹಾಲು ಕೊಟ್ಟರೆ ಕೋಲ್ಡ್ ಆಗಿಬಿಡುತ್ತೆ. ಸೊ ಹಂಗಾಗಿ ಇದು ಮಾಡಬೇಡಿ. ಆಮೇಲೆ ನೀವು ಅನ್ನ ಮತ್ತು ತರಕಾರಿ ಗಿರ್ಕಾರಿ ತಿಂದಿರ್ತೀರ, ಆಮೇಲೆ ಮಕ್ಕಳಿಗೆ ಹಾಲು ಕೊಡ್ತೀರ, ಆ ಮಕ್ಕಳಿಗೆ ಜೀರ್ಣಕ್ರಿಯೆ ಆಗಲ್ಲ. ಅವಾಗ ಏನು ಮಾ ಹೊಟ್ಟೆ ಗಟ್ಟಿ ಗಟ್ಟಿಯಾಗಿ ಇರೋದು, ಇಲ್ಲಾಂದರೆ ವಾಮಿಟ್ ಥರ ಮಾಡ್ಕೊಳ್ಳೋದು, ಜೀರ್ಣ ಆಗದೆ ಇರುವಾಗ ಏನು ಮಾಡ್ಬೇಕಂದ್ರೆ ಈ ಥರ ನೋಡಿ ಕಾಳು ಬರುತ್ತಲ್ವ, ಸಣ್ಣ ಕಾಳು ಅಂತ ಹೇಳ್ತಾರೆ, ಇಲ್ಲಾಂದರೆ ಅಜ್ವಾನ ಅಂತ ಹೇಳ್ತಾರೆ. ಈ ಥರದ್ದು ತಿಂದ್ಬಿಟ್ಟು ಮಕ್ಕಳಿಗೆ ಆ ಕಿವಿಗೆ ಈ ಕಿವಿಗೆ ಸ್ವಲ್ಪ ಊದಿ, ಅಂದರೆ ಇದು ತಿಂದಿರೋದನ್ನು ಮತ್ತು ಇದನ್ನ ಹಾಕಬೇಡಿ, ಗಾಳಿ ಗಾಳಿ ಮಾತ್ರನೇ ಊದಬೇಕು, ಆ ಕಡೆಗೆ ಈ ಕಡೆಗೆ ಊದಬೇಕು. ಆಮೇಲೆ ಬಾಯಲ್ಲಿ ಊದಬೇಕು. ಊದಿ ಮತ್ತು ಇಲ್ಲಿ ಹೊಟ್ಟೆ ಹತ್ರ ಕಂಕ್ಳಿಗೆ ಅಲ್ಲಿ ಊದಬೇಕು. ಊದಿದಾಗ ಆಮೇಲೆ ಅದರಿಂದ ಇನ್ನೂ ಸ್ವಲ್ಪ ಇರುತ್ತಲ್ವ, ಅದ್ರ ತಗೊಂಡು ಕಂಕ್ಳು ಸುತ್ತ ಹಚ್ಚಿ ಹಚ್ಚಿದಾಗ ಆವಾಗ ಮಕ್ಕಳಿಗೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಮತ್ತು ಹಾಲು ಹೊಟ್ಟೆ ಹಸ್ಕೊಂಡು ಹಾಲು ಕುಡಿತಾರೆ. ಮತ್ತು ಇಷ್ಟೇ ನಾನು ಹೇಳಿದ್ನಲ್ವ, ಇಷ್ಟೆಲ್ಲ ಮಾಡಿ. ಇನ್ನು ಏನಾದರೂ ಮಕ್ಕಳು ಒಂದು ತ್ರೀ ಮಂತ್, ಇದು ಸಿಕ್ಸ್ ಮಂತ್ವರೆಗೂ ನೀವು ಕೊಡ್ಬೋದು. ಸಿಕ್ಸ್ ಮಂತ್ ಆದಮೇಲೆ ನೀವು ಹೆಂಗಿದ್ರೂ ಇದು ಮಾಡ್ತೀರ, ರಾಗಿ ಸರಿ ಅದೆಲ್ಲ ಮಾಡ್ತೀರಲ್ವ, ಅದನ್ನ ತಿನ್ನಿಸ್ಬೋದು, ಆವಾಗೇನು ತೊಂದರೆ ಇಲ್ಲ. ನನ್ನ ಮಕ್ಕಳಿಗೆ ಇಬ್ರಿಗೂ ಹಾಲು ಸಾಕಾಗುತ್ತೆ. ಹಾಲು ಸಾಕಾದ್ರೂ ನಾನು ಬೆಳಗ್ಗೆ ಒಂದು ಟೈಮು ಕೆಲಸ ಜಾಸ್ತಿ ಇರೋದ್ರಿಂದ ನಾನು ಆವಾಗ ಒಂದು ಸ್ವಲ್ಪ ಫಾರ್ಮುಲ ಕೊಡ್ತೀನಿ. ಒಂದೆಷ್ಟು ಒಂದು ಐದು ಇದು ಐದು ಮುಚ್ಚಳ ಈ ಥರ ಮಾಡ್ತೀನಿ ನಾನು. ಐದು ಮುಚ್ಚಳ ಆ ಥರ ಮಾಡಿದಾಗ ಮಕ್ಳಿಗೆ ಒಂದು ಸ್ವಲ್ಪ ಸ್ವಲ್ಪ ಇಬ್ಬಿಬ್ಬರಿಗೆ ಕೊಡಿಸಿದ್ರೆ ಅವ್ರು ಹೊಟ್ಟೆ ತುಂಬ್ಕೊತಾರೆ. ಆವಾಗ ಸ್ನಾನ ಗೀನ ಮಾಡಿಸಿ ಒಂದು ಒಂದು ತಾಸು ಎರಡು ತಾಸಿಗೆ ಅವ್ರು ಎದ್ದಾಗ ಮತ್ತೆ ನನ್ನ ಹಾಲೇ ನಾನು ಕೊಡ್ತೀನಿ. ಆಮೇಲೆ ರಾತ್ರಿ ಒಂದು ಟೈಮ್ ಮತ್ತೆ ಇದೇ ಫಾರ್ಮುಲ ಕೊಡ್ತೀನಿ. ಯಾಕಂದರೆ ರಾತ್ರಿ ಟೈಮು ಮತ್ತು ಮಕ್ಕಳು ಪದೇ ಪದೇ ಎದ್ದೇಳಬಾರ್ದಲ್ವ, ಅದಕ್ಕೋಸ್ಕರ ನಮಗೂ ರೆಸ್ಟ್ ಇಲ್ದಂಗೆ ಆಗುತ್ತೆ. ಹಗಲೆಲ್ಲ ನೋಡ್ಕೊಂಡಿರ್ತೀನಿ, ನಾನಿರೋದು ಒಬ್ಬಳೇ ಅಲ್ವಾ, ಹಂಗಾಗಿ ಸೊ ರಾತ್ರಿ ಟೈಮೂ ನನಗೆ ಸರಿಯಾಗಿ ನಿದ್ದೆ ಇಲ್ಲಾಂದರೆ ಕಷ್ಟ ಆಗುತ್ತಂತ ಒಂದೇ ಕಾರಣಕ್ಕೆ ನಾನು ರಾತ್ರಿಯೂ ಈ ಫಾರ್ಮುಲ ಕೊಡ್ತೀನಿ. ಒಂದು ತ್ರೀ ಮಂತ್ ಫೋರ್ ಮಂತ್ವರೆಗೂ ನಿಮ್ಮ ಎದೆ ಹಾಲು ಕೊಟ್ಟರು ಈ ಥರ ಫಾರ್ಮುಲ ಆದರೂ ಕೊಡಿ. ಯಾಕಂದರೆ ಮತ್ತು ಮಕ್ಕಳು ಸ್ವಲ್ಪ ದಪ್ಪ ಆಗ್ತಾರೆ, ಒಂದು ಸ್ವಲ್ಪ ಚೆನ್ನಾಗಿ ಕಚ್ಕೊಂಡು ಕುಡಿಯೋಷ್ಟುವರೆಗೂ ಈ ಫಾರ್ಮುಲನ ಸ್ವಲ್ಪ ಯೂಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇದರಲ್ಲಿ ಏನಾದರೂ ನನಗೆ ಗೊತ್ತಿರೋದನ್ನು ನಾನು ಹೇಳಿದ್ದೀನಿ, ಏನಾದರೂ ತಪ್ಪು ಮಾತಾಡ್ದಲ್ಲಿ ಕ್ಷಮಿಸಿ. ಏನಾದರೂ ಇನ್ನೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಏನೇನೋ ಇದೆ ಹೇಳೋಕ್ಕೆ, ಬಟ್ ಏನು ಹೇಳ್ಬೇಕಂತಲೇ ಮರ್ತೋಗ್ಬಿಡ್ತಾ ಇದ್ದೀನಿ ನಾನು. ನೆಕ್ಸ್ಟ್ ನನ್ನ ಮಗಳು ಆಗಲೇ ಎದ್ಬಿಟ್ಟಿದ್ದಾಳೆ, ಒಬ್ಳು ಎದ್ದಿದ್ದಾಳೆ, ಒಬ್ಳು ಇನ್ನೂ ಮಲಗಿದ್ದಾಳೆ. ಇಷ್ಟ ಗೊತ್ತಾಯ್ತಲ್ವ ಮಕ್ಕಳಿಗೆ ದಪ್ಪ. ಆಮೇಲೆ ಏನಾದರೂ ಮಕ್ಕಳಿಗೆ ದೃಷ್ಟಿ, ಹಾಲಿಂದ ಏನಾದರೂ ದೃಷ್ಟಿ ಆಗೈತೆ ಅಂತ ಅಂದಾಗ ಏನು ಮಾಡಬೇಕಂದ್ರೆ, ನೀವು ಸಾಯಂಕಾಲ ಟೈಮು ಸ್ವಲ್ಪ ಎದೆ ಹಾಲು ಹಿಂಡಿಬಿಟ್ಟು, ಯಾರಾದರೂ ಹಿರಿಯರು ಇರ್ತಾರಲ್ವ, ಅವ್ರಿಗೆ ಎದೆ ಹಾಲು ಹಿಂಡಿ ಕೊಟ್ಟು ಒಂದು ಸ್ಪೂನ್ ಇರುತ್ತೆ, ತೋರಿಸ್ತೀನಿ, ಇದೇ ಸ್ಪೂನ್ ತೊಗೊತೀನಿ. ಇದೇ ಸ್ಪೂನಿಗೆ ಈ ಥರ ದಾರ, ಒಂದು ದಾರ ಕಟ್ಬಿಟ್ಟು ಆಮೇಲೆ ನಿನ್ನ ಎದೆ ಹಾಲನ್ನು ಇದ್ರ ತುಂಬ ಹಾಕಿರಿ. ಹಾಕ್ಬಿಟ್ಟು ಕೆಳಗಡೆ ಒಂದು ದೀಪ ದೀಪ ಇಟ್ಬಿಟ್ಟು ಅವ್ರ ಮಕ್ಳಿಗೆ ಎದೆ ಹಾಲು ಕುಡಿಬೇಕಾದ್ರೇ ಒಂದು ಮೂರು ಸಾರಿ ಈಗ ಕೆಟ್ಟ ದೃಷ್ಟಿ ಎಲ್ಲ ಹೋಗಲಿ ಹೋಗಲಿ ಅಂತ ಹೇಳ್ಬಿಟ್ಟು ಒಂದು ಮೂರು ಸಾರಿ ಮೇಲಿಂದ ಕೆಳಗಡೆ ತೂತು ಅಂತಂದೇಳಿ ಇದು ಮಾಡಿ ಮೇಲೆ ಮತ್ತು ಮಗು ತಲೆ ಕೆಳಗಡೆ ಈ ಥರ ಮೂರು ಮೂರು ಸಾರಿ ಮಾಡಿಬಿಟ್ಟು ಆಮೇಲೆ ಆ ದೀಪಕ್ಕೆಲ್ಲ ಹಿಂಗೆ ಹಿಂಗೆ ಈ ಥರ ಇಟ್ಟು ಅದು ಪಟ ಪಟ ಅಂತಂದೇಳಿ ಸಿಡಿದು ಕುದಿಯುತ್ತೆ. ಕುದಿಬೇಕಾದ್ರೆ ದೃಷ್ಟಿ ಆಗಿದೆ ಅಂತ ಅರ್ಥ. ಈ ಥರ ಮಾಡಿ ಮಕ್ಕಳಿಗೆ ದೃಷ್ಟಿ, ಹಾಲಿನ ದೃಷ್ಟಿ ಹೋಗುತ್ತೆ, ಮಕ್ಕಳು ಮತ್ತೆ ಹಾಲು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಚೆನ್ನಾಗಿ.
ಗೊತ್ತಾಯ್ತಲ್ವ? ಈ ಥರ ಮಾಡಿ. ಆಮೇಲೆ ಒಂದು ತ್ರೀ ಫೋರ್ ಮಂತ್ವರೆಗೂ ಇದೇನು ಯೂಸ್ ಮಾಡೋದು ಬೇಡ. ಮತ್ತು ಕಂಟಿನ್ಯೂ ಆಗಿ ಇದು ಬಾಟ್ಲಿನ ಕೊಡೋಕೆ ಹೋಗಬೇಡಿ ಮಕ್ಕಳಿಗೆ, ಯಾಕಂದರೆ ಇದಕ್ಕೆ ಅಭ್ಯಾಸ ಆಗಿಬಿಡ್ತಾರೆ. ತಾಯಿ ಹಾಲು ಕುಡಿಬೇಕು, ಕಚ್ಚಿಸಿ ಕುಡಿದಾಗ ತಾ ಮತ್ತು ಗ್ಲೌಸ್ ಹಾಕೋದು ಮಕ್ಕಳಿಗೆ, ಗ್ಲೌಸ್ ಅಂತ ಹೇಳ್ತೀನಿ ನೋಡಿ, ಇದೇನು ಹೇಳ್ತಾರಲ್ವ ಸಾಕ್ಸ್, ಕಾಲಿಗೆ ಕೈಗೆ ಸಾಕ್ಸ್ ಎಲ್ಲ ಹಾಕ್ಬಿಟ್ಟಿರ್ತೀರ, ಕೋಲ್ಡ್ ಆಗುತ್ತೆ ಅದು ಇದು ಅಂತಂದು ಹೇಳ್ಬಿಟ್ಟು. ಅದೆಲ್ಲ ತಾಯಿ ಹಾಲು ಕೊಡಬೇಕಾದ್ರೆ ಅದೆಲ್ಲ ಹಾಕಬೇಡಿ. ಯಾಕಂದ್ರೆ ಅವು ಮಕ್ಕಳು ಕುಡಿಬೇಕಾದ್ರೇ ಹಿಂಗೆ ಹಿಂಗೆ ಮಾಡೋದು, ಕೈ ಕೈ ಎಲ್ಲ ಹಿಂಗೆ ಮೈ ಮುಟ್ಟೋದು, ತಾಯಿದೆಲ್ಲ ಹಿಂಗೆ ಮುಟ್ ಎಲ್ಲ ಟಚ್ ಎಲ್ಲ ಮಾಡ್ತಾ ಇರ್ತಾರೆ. ಅವಾಗ ಏನಾಗುತ್ತಂದರೆ ಮಕ್ಕಳಿಗೆ ನಮ್ಮ ಕ ನಮಗೆ ನೋಡ್ತಾ ಇರ್ತಾರಲ್ವ, ಅವ್ರಿಗೂ ಒಂಥರ ಫೀಲ್ ಆಗುತ್ತೆ, ತಾಯಿ ಮಗಳ ಬಾಂಧವ್ಯ ಹೆಚ್ಚಾಗುತ್ತೆ. ಹಾಗಾಗಿ ಇದೆಲ್ಲ ಹಾಕೋದ್ರಿಂದ ಕೈ ಕಾಲು ಕಟ್ಟಿದಂಗೆ ಆಗ್ಬಿಡುತ್ತೆ. ಇವಾಗ ಕ ನಮಗೆಲ್ಲ ಕಟ್ಟಿ ತಿನ್ಸೋಕ್ಕಾಗುತ್ತಾ? ಅವಾಗ ಒಂಥರ ಇದಿರುತ್ತಲ್ವ. ಸೊ ಹಂಗಾಗಿ ಈ ಕೈಗೆಲ್ಲ ಮಾಸ್ಕು, ಕಾಲಿಗೆ ಮಾಸ್ಕು ಬೇರೆ ಟೈಮಲ್ಲೆಲ್ಲ ಹಾಕಿ, ಬೇಡ ಅಂತ ಹೇಳಲ್ಲ. ಬಟ್ ಏನಂದರೆ ಆ ಹಾಲು ಕೊಡಬೇಕಾದ್ರೆ ಮಾತ್ರ ಈ ಥರ ಎಲ್ಲ ತೆಗಿ ತೆಗೀರಿ. ಅವಾಗೆಲ್ಲ ಚ ಫ್ರೀಯಾಗಿ ಆಟ ಆಡ್ಕೊಂಡು ಹಾಲು ಕುಡ್ಕೊಂಡಿರ್ತಾರೆ ಚೆನ್ನಾಗಿ ಮಕ್ಕಳು. ತಾಯಿ ಮಗಳ ಬಾಂಧವ್ಯ ಇನ್ನೂ ಜಾಸ್ತಿ ಆಗುತ್ತೆ, ಗಟ್ಟಿ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ನೋಡ್ತಾ ಇರ್ತಾರೆ, ತಾಯಿ ಮುಖ ನೋಡ್ತಾ ಇರ್ತಾರೆ. ನನ್ನ ಮಗಳು ಎದ್ಬಿಟ್ಟವಳೆ, ಅಳ್ತಾವಳೆ, ಅದಕ್ಕೋಸ್ಕರ ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಏನಾದರೂ ಇನ್ನೂ ಡೌಟ್ಸ್ ಇದ್ದರೆ ತಿಳಿಸಿ. ಅಷ್ಟೇ. ಫಾರ್ಮುಲ ಮಾಡೋದು ಹೆಂಗೆ ಅಂತ ಗೊತ್ತಾಯಿತು. ಇದೇ ಫಾರ್ಮುಲ ನನಗೆ ಡಾಕ್ಟ್ರ್ ಹೇಳಿದರು, ತುಂಬ ಬೆಸ್ಟ್ ಅಂದರೆ ತುಂಬ ಬೆಸ್ಟ್ ಆಗಿದೆ, ಚೆನ್ನಾಗಿದೆ ಇದು. ಕೊಡ್ಬೋದು, ಮಕ್ಕಳಿಗೆ ಕೊಡ್ಬೋದು, ಸಿಕ್ಸ್ ಮಂತ್ವರೆಗೂ ಕೊಡ್ಬೋದು, ಏನು ತೊಂದರೆ ಇಲ್ಲ, ಕೊಡಿ. ನನಗೆ ಹಾಲು ಸಾಕಾಗ್ತಾಯಿದೆ. ಆಮೇಲೆ ನಂದು ಸಿಜರಿನ್ ಆಗಿರೋದು. ನಿಮ್ಮದು ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಅಂದ್ಕೊತೀನಿ. ಏನಾದರೂ ಕಮೆಂಟ್ಸ್ ಇದ್ದರೆ ತಿಳಿಸಿ, ಏನಾದರೂ ಕ್ವಶನ್ಗಳಿದ್ದರೆ ತಿಳಿಸಿ. ಆಮೇಲೆ ಹಾಲು ಹೆಚ್ಚಾಗೋಕ್ಕೂ ನಾನು ನಿಮಗೆ ಟಿಪ್ಸ್ ಹೇಳಿದ್ದೀನಿ ಆಲ್ರೆಡಿ, ಏನು ಮಾಡಬೇಕು ಅಂತ. ಆಲ್ರೆಡಿ ಒಂದು ನಾನು ಪ್ರೆಗ್ನೆಂಟ್ ಇದ್ದಾಗ ಅದು ಹಾಲು ಹೆಚ್ಚು ಮಾಡೋಕ್ಕೆ ಅಂತಂದೇಳಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇರು ಬಂಗಾರಿ, ಒಂದೇ ನಿಮಿಷ ಇರಮ್ಮ. ಹಾಕಿದ್ದೀನಿ. ಆಮೇಲೆ ಏನು ಮಾಡಬೇಕಂದ್ರೆ ಇನ್ನೊಂದು ಸರಿ ಹೇಳ್ಬಿಡ್ತೀನಿ. ಆ ಸಜ್ಜೆ ಇರುತ್ತಲ್ವ, ಸಜ್ಜೆನ ನೆನೆಸ್ಬಿಟ್ಟು, ಅಂದರೆ ಸಜ್ಜೆ ರೊಟ್ಟಿ ಥರದ್ದೆಲ್ಲ ಸಿಗುತ್ತೆ ಸಜ್ಜೆ, ಸಜ್ಜೆನ ನೆನೆಸಿ ಆಮೇಲೆ ಒಂದು ಬಟ್ಟೆ, ಕಾಟನ್ ಬಟ್ಟೆಯಲ್ಲಿ ಸುತ್ತಬಿಟ್ಟು ಮೊಳಕೆ ಬರೆಸ್ಬೇಕು. ಈ ಸುತ್ತ ಮೊಳಕೆ ಬರೆಸ್ಬಿಟ್ಟು ಅದು ಬೆಳಗ್ಗೆ ಟೈಮು ತಿನ್ನಬೇಕು. ಒಂದು ಒಂದಿಷ್ಟಿಷ್ಟು ತಿನ್ನಿ. ಆಮೇಲೆ ಶೇಂಗಾ ಬೀಜ ತಿನ್ನಿ. ಶೇಂಗಾ ಬೀಜನೂ ನೆನೆಸಿಟ್ಟು ತಿನ್ನೋದ್ರಿಂದ ಅದು ಬ್ಲಡ್ಡು ಇಂಪ್ರೂವ್ಮೆಂಟ್ ಆಗುತ್ತೆ ಒಂದು, ಮತ್ತು ಹಾಲು ತುಂಬ ಹೆಚ್ಚಿಸೋಕ್ಕೆ ಅದು ಇಂಪ್ರೂವ್ಮೆಂಟ್ ಮಾಡುತ್ತೆ ಪ್ರೆಗ್ನೆಂಟ್ ಇದ್ದಾಗ. ಆ ಥರ ಮಾಡಿ. ಹೇಳ್ಬೇಕಂತ ಇದ್ದೀನಿ, ನನ್ನ ಮಗಳು ಎದ್ಬಿಟ್ಟವಳೆ, ಅಳ್ತವಳೆ. ಸೊ ಇಷ್ಟು ಇಷ್ಟು ಮಾಡಿ. ಮತ್ತು ಆಮೇಲೆ ಬೆಳ್ಳುಳ್ಳಿ ಬರುತ್ತೆ, ನಾವು ಬೆಳ್ಳುಳ್ಳಿ ತಿನ್ನಲ್ಲ, ಬಟ್ ಮಕ್ಕಳಿಗೆ ಹಾಲು ಹಾಕ್ಬೇಕನ್ನೋ ಒಂದೇ ಕಾರಣಕ್ಕೆ ನಾನು ಬೆಳ್ಳುಳ್ಳಿ ತಿಂತಾ ಇದ್ದೀನಿ. ಇವಾಗ ಡೆಲಿವರಿ ಆಗಿದ್ದ ಟೈಮ್ನಾಗ ಗಂಜಿ ಎಲ್ಲ ಕೊಡ್ತಾರೆ. ಯಾವ ಗಂಜಿ ಅಂದರೆ ಇವು ಉಪ್ಪಿಟ್ಟು ಗಂಜಿ, ಉಪ್ಪಿಟ್ಟು ನುಚ್ಚಿಂದು ಗಂಜಿ ಕೊಡ್ತಾರೆ, ಇಲ್ಲ ಗೋಧಿ ನುಚ್ಚಿಂದು ಗಂಜಿ ಕೊಡ್ತಾರೆ.
ಇದು ಈ ಥರ ಎಲ್ಲ ಗಂಜಿ ಕೊಡ್ತಾರಲ್ವ, ಸೊ ಆವಾಗ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಗಂಜಿ ಮಾಡಿಕೊಂಡು ತಿನ್ನು. ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಆವಾಗ ಎದೆ ಹಾಲು ಜಾಸ್ತಿ ಆಗುತ್ತೆ. ಬಿಸಿ ಬಿಸಿ ಅನ್ನ ತಿನ್ನೋದ್ರಿಂದನೂ ಗಂಜಿ ಹಾಲು ಜಾಸ್ತಿ ಆಗುತ್ತೆ. ಇಷ್ಟೇ. ಮತ್ತು ಆಮೇಲೆ ಬಿಸಿ ಬಿಸಿ ಇದು ಇವಾಗ ಅನ್ನ ಮಾಡ್ತೀರಲ್ವ ಕುಕ್ಕರಲ್ಲಿ, ಅನ್ನ ಮಾಡಬೇಕಾದ್ರೆ ಒಂದು ಗಡ್ಡೆಯನ್ನು ಬಿಸಿ ಬಿಸಿ ಅನ್ನದಲ್ಲಿ ಹಿಂಗೆ ಇಟ್ಬಿಡಿ, ಅದೆಲ್ಲ ಸುತ್ತ ಸ್ವಲ್ಪ ಬೆಂದಂಗೆಲ್ಲ ಆಗುತ್ತಲ್ವ, ಆವಾಗ ಅದು ಗಡ್ಡೆನ ತಿನ್ಕೊಳ್ಳಿ. ಆವಾಗ ಹಾಲು ಜಾಸ್ತಿ ಆಗುತ್ತೆ ನಿಮಗೆ. ಆವಾಗ ಮಕ್ಳಿಗೆ ಕೊಡ್ಬೋದು. ಮಕ್ಳಿಗೆ ಒಂದು ಸ್ವಲ್ಪ ತಾ ಮಕ್ಕಳಿಗೆ ತಾಯಿ ಹಾಲು ಜಾಸ್ತಿ ಕೊಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಅನ್ನೋದು ಹೇಳ್ತೀನಿ. Thanks for watching. ಧನ್ಯವಾದಗಳು. ಏನಾದರೂ ತಪ್ಪು ಮಾತಾಡ್ದಲ್ಲಿ ಕ್ಷಮಿಸಿ. ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿಗೆ ಈ ವಿಡಿಯೋ ಸಾಕು, ಯಾಕಂದರೆ ನನ್ನ ಮಗಳು ಅಳ್ತಾವಳೆ ಎದ್ಬಿಟ್ಟಿದ್ದಾಳೆ, ಅವಳಿಗೆ ಸಮಾಧಾನ ಮಾಡ್ತೇನೆ. ಸೊ ಹಂಗಾಗಿ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching.